ಸ್ನೇಹಿತರೆ ನಮಸ್ಕಾರ, ಶುಭೋದಯ, ಶುಭ ದಿನ. ನಿಮ್ಮ Mitra Samaja news ಡೆಸ್ಕ್ನಿಂದ ನಿಮ್ಮ ಕುಮಾರ್. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ. ಉತ್ತರಹಳ್ಳಿ ಎಂ ಶ್ರೀನಿವಾಸ್ ಅಂತಲೇ ಪ್ರಸಿದ್ಧರಾದ ಎಂ ಶ್ರೀನಿವಾಸ್ ಉತ್ತರಹಳ್ಳಿಯ ವಿಧಾನಸಭಾ ಕ್ಷೇತ್ರ. ಒಂದು ಕಾಲದಲ್ಲಿ ಉತ್ತರಹಳ್ಳಿ ವಿಧಾನಸಭಾ ಕ್ಷೇತ್ರ ಬಹುದೊಡ್ಡ ಕ್ಷೇತ್ರ ಆಗಿತ್ತು. ಆ ಒಂದು ಕ್ಷೇತ್ರದಿಂದ 2 ಬಾರಿ ಜನತಾ ಪಕ್ಷದಿಂದ, 1 ಬಾರಿ ಜನತಾದಳದಿಂದ ಆಯ್ಕೆಯಾಗಿ ಗೆದ್ದಂತಹ ಎಂ ಶ್ರೀನಿವಾಸ್ 83 ವಯಸ್ಸಿನಲ್ಲಿ ಒಬ್ಬ ಪುತ್ರ ವೆಂಕಟೇಶ್ ಮಾಜಿ ನಗರ ಪಾಲಿಕೆ ಸದಸ್ಯರು ಮತ್ತು ಈಗ ಬೆಂಗಳೂರು ದಕ್ಷಿಣದ ಶಾಸಕರಾದ ಎಂ ಕೃಷ್ಣಪ್ಪ ಅವರ ಸಹೋದರರು ಕೂಡ ಇವರು ತಮ್ಮ 83ನೇ ವಯಸ್ಸಿನಲ್ಲಿ ವಯೋಸಹಜ ಕಾಯಿಲೆಯಿಂದ ನಮ್ಮನ್ನೆಲ್ಲ ಬಿಟ್ಟು ಅಗಲಿದ್ದಾರೆ. ಅವರಿಗೆ ಅವರ ಆತ್ಮಕ್ಕೆ ಶಾಂತಿಯನ್ನ ದೇವರು ಕೊಡಲಿ ಮತ್ತು ಈ ದುಃಖವನ್ನು ಭರಿಸಿಕೊಳ್ಳುವ ಶಕ್ತಿ ದೇವರು ಅವರ ಕುಟುಂಬದವರಿಗೆ ನೀಡಲಿ ಅಂತ ಹೇಳ್ತಾ ಅವರ ಬಗ್ಗೆ ಒಂದು ಸಣ್ಣ ವಿವರಣೆ ನೀಡುವ ಪ್ರಯತ್ನ ಮಾಡ್ತಾ ಇದ್ದೇನೆ.
ಇಲ್ಲಿ ಪದ್ಮನಾಭ ನಗರ ಕ್ಷೇತ್ರದಲ್ಲಿ 20 ವರ್ಷಗಳಿಂದ ಗೆಲ್ತಾ ಇದೆ. ಇದು ಒಂದು ವಾರ್ಡ್ ಬಿಟ್ಟರೆ ಇನ್ನು 7 ವಾರ್ಡು ಉತ್ತರಳ್ಳಿಗೆ ಸೇರಿರ್ತಕ್ಕಂಥದ್ದು. 7 ವಾರ್ಡ್, 7 ವಾರ್ಡ್ನೊಳಗೆ ನಾನು ಏನು ಕೆಲಸ ಮಾಡಿದ್ನೋ, ನೀರು, ಕಾವೇರಿ ನೀರು, ಹಕ್ಕುಪತ್ರ ಇವೆಲ್ಲ ಏನೇನು ಕೊಟ್ಟಿದ್ದೋ ಅದು ಬಿಟ್ಟರೆ ಬೇರೆ ಏನೂ ಇಲ್ಲ. ಮುಸ್ಲಿಮ್ಸು 35,000 ವೋಟರ್ಸ್ ಇದ್ದಾರೆ, ಅವ್ರಿಗೇನು ಮಾಡಿಲ್ಲ. ಫಸ್ಟು ನಜೀರ್ ಸಾಬನ್ ಕರ್ಕೊಂಬಂದು ಸ್ಕೂಲ್, ಉರ್ದು ಸ್ಕೂಲ್ ಮಾಡಿಕೊಟ್ಟೆ ಅವರು. ಅದಾದಮೇಲೆ ಎಲ್ಲ ಸ್ಕೂಲ್ಗಳೆಲ್ಲ ಹೆಂಚು ಅವೆಲ್ಲ ಉದುರೋಗಿತ್ತು, ಅವೆಲ್ಲ RCC ಮಾಡ್ಕೊಂಬಂದು. ಮದುವೆ ಮನೆಗೆ ಮದುವೆಗಳು ಮಾಡಬೇಕಂದ್ರೆ ಬಡವರಿಗೆ 1,50,000 ರೂಪಾಯಿ ಛತ್ರದ ಬಾಡಿಗೆ ಕಮ್ಯುನಿಟಿ ಸೆಂಟ್ರಲ್ ಕಟ್ಟೆ. ಒಂದೊಂದು ಕಡೆನೂ ಕಟ್ಟಿದ್ದೀನಿ. ಇವತ್ತು ಪೀಣ್ಯ ಒಳಗೆ ಮೊನ್ನೆ ನಾನು ಸೋಲ್ಸಿದ ಜಾಗದೊಳಗೆ ಪಾತ್ರೆ ಎಲ್ಲ ಸೇರಿ 2 ಕೋಟಿ ರೂಪಾಯಿ ಛತ್ರ ಕಟ್ಸಿದ್ದೀನಿ. ಯಾಕೆ ಅವ್ರಿಗೆ 50,000 ರೂಪಾಯಿ ಇದ್ರೆ ಮದುವೆನೇ ಆಗ್ಬಿಡುತ್ತೆ. 50,000 ರೂಪಾಯಿ ಅವ್ರ ಛತ್ರಕ್ಕೆ ಕೊಡ್ಬೇಕು. ಇದೆಲ್ಲ ಯೋಚನೆ ಮಾಡಿ ಎಲ್ಲ ಕಡೆ ಛತ್ರಗಳು ಕಟ್ಕೊಂಬಂದಿದ್ದೀನಿ. ಮನೆಗಳು ರೆಗ್ಯುಲರೈಸ್ ಮಾಡಿದ್ದೀನಿ. ರಾಮಕೃಷ್ಣ ಹೆಗಡೆ ಕಾಲದಲ್ಲಿ 4,000 ರೂಪಾಯಿಗೆ ರೆಗ್ಯುಲರೈಸ್ ಮಾಡಿದ್ದೀನಿ. ಇಷ್ಟು ನಾನು ಕೆಲಸ ಮಾಡಿದ್ರೆ ಜನರಲ್ಲಿ ನನ್ನ ಮೇಲೆ ಪ್ರೀತಿ. ನಾನು ಸ್ಪರ್ಧೆ ಮಾಡಿದೆ. 1983ರಲ್ಲಿ ನನ್ನನ್ನು ಉತ್ತರಳ್ಳಿ ವಿಧಾನಸಭೆಯಿಂದ ಆರಿಸಿ ವಿಧಾನಸಭೆಗೆ ಕಳಿಸಿದ್ರು. ನಾನು ಅನೇಕ ಕೆಲಸಗಳನ್ನ ಮಾಡಿದೆ. 5 ವರ್ಷ ಮಾಡಿದ ಮೇಲೆ ಮತ್ತೆ 3 ಬಾರಿ ನನ್ನನ್ನ ವಿಧಾನಸಭೆಗೆ ಆರಿಸಿ ಕಳಿಸಿದ್ರು. ಮತ್ತೊಮ್ಮೆ ನಾನು ಲೋಕಸಭೆಗೆ ಚುನಾವಣೆಗೆ ನಿಂತ ಸಂದರ್ಭದಲ್ಲಿ 4 ಸರಿ 20 ವರ್ಷಗಳ ಕಾಲ ಸೇವೆ ಮಾಡಿರ್ತಕ್ಕಂಥ ಗುರುತಿಸಿ ನನ್ನ ಕನಕಪುರ ವಿಧಾನಸಭಾ ಕ್ಷೇತ್ರದಿಂದ ನನ್ನ ಗೆಲ್ಲಿಸಿ ಪಾರ್ಲಿಮೆಂಟ್ಗೆ ನನ್ನ ಕಳಿಸಿದ್ರು. ಅದಾದ ಮೇಲೆ ಅನೇಕ ಕೆಲಸಗಳು, ರಸ್ತೆ ಇರ್ಬೋದು, ತಾರ್ ರಸ್ತೆ ಇರ್ಬೋದು, ಡಾಂಬರೀಕರಣ ಇರ್ಬೋದು, ಬೋರ್ವೆಲ್ ಇರ್ಬೋದು, ಓವರ್ ಹೆಡ್ ಟ್ಯಾಂಕ್ಸ್ ಇರ್ಬೋದು, ಮತ್ತು ರೈತರಿಗೆ ಜಮೀನು ಮಾರ್ತಂಥವ್ರಿಗೆ ಹಕ್ಕು ಪತ್ರಗಳು ಕೊಡ್ತಕ್ಕಂಥದ್ದು, ಸ್ಲಮ್ ಪೀಪಲ್ಗೆ ಮನೆಗಳು ಕಟ್ಟಿರ್ತಕ್ಕಂಥದ್ದು, ಸ್ಲಮ್ನವರಿಗೆ ಒಳಚರಂಡಿ ಎಲ್ಲ ಮಾಡಿರ್ತಕ್ಕಂಥದ್ದು, ಇನ್ನೂ ಅನೇಕ ಕೆಲಸಗಳನ್ನ ನಾನು MP ಆಗಿದ್ದಾಗ ಮತ್ತು 4 ಬಾರಿ MLA ಆಗಿದ್ದಾಗ ನಾನು ಈ ಕೆಲಸಗಳನ್ನ ನಾನು ಮಾಡಿಕೊಟ್ಟಿದ್ದೆ. ಅದರಿಂದ ಇಡೀ ಜನತೆ ಎಂ ಶ್ರೀನಿವಾಸು ಮನೆಗೆ ಹೋದ್ರೆ ಒಳ್ಳೆ ಕೆಲಸವನ್ನ ಮಾಡ್ತಾರೆ, ನಮ್ಮನ್ನು ಮಾತಾಡಿಸ್ತಾರೆ ಅನ್ನೋ ಮಾತನ್ನ ಅವರು ಹೇಳಿರ್ತಕ್ಕಂಥದ್ದು ನಿಮ್ಗೆ ಗೊತ್ತಾಗ್ತಾ ಇದೆ. ಈಗ ನಾನು 2018ರಲ್ಲಿ ಚುನಾವಣೆಗೆ ನಾನು ಸ್ಪರ್ಧಿಸಬೇಕು ಅಂತ ಜನರು ಹೇಳಿದ ಮೇಲೆ ಪದ್ಮನಾಭನಗರ ಕ್ಷೇತ್ರದಿಂದ ನಾನು ಕಾಂಗ್ರೆಸ್ ಅಭ್ಯರ್ಥಿಯಾಗಿ ನಿಂತಿದ್ದೀನಿ.
ಇವತ್ತು ಎಂ ಶ್ರೀನಿವಾಸ್ರವರು ಹಾಕಿಕೊಟ್ಟ ಹಾದಿ, ಅವರನ್ನು ಅನುಸರಿಸಿದ ಅನೇಕ ನಾಯಕರುಗಳು ರಾಜಕಾರಣದಲ್ಲಿ ಇವತ್ತು ಇದ್ದಾರೆ. ಉದಾಹರಣೆ, ಮಾಜಿ ಮೇಯರ್ ಆದ ವೆಂಕಟೇಶ್ ಮೂರ್ತಿ ಅವರು, ಮಾಜಿ ಮೇಯರ್ ಆದ SK Nataraj ಸಾರಕ್ಕಿಯಲ್ಲಿ ಕಾರ್ಪೊರೇಟರ್ ಆಗಿದ್ದಂಥವರು ಮತ್ತು ವಿರೋಧ ಪಕ್ಷದ ನಾಯಕರಾಗಿ ಬಿಜೆಪಿಯಲ್ಲಿ ಸಕ್ರಿಯವಾಗಿ ಗುರುತಿಸಿಕೊಂಡಿರುವ AH ಬಸವರಾಜು, ಇನ್ನೂ ಅನೇಕರು ಇವರ ಗರಡಿಯಲ್ಲಿ ಬೆಳೆದಂಥವರು. ರಾಜಕೀಯವಾಗಿ ಅನೇಕರಿಗೆ ಎಂ ಶ್ರೀನಿವಾಸ್ರವರು ಮಾರ್ಗವನ್ನು ತೋರಿಸಿದಂಥ ಹಿರಿಯ ಧೀಮಂತ ನಾಯಕ ಅಂದರೆ ತಪ್ಪಾಗಲಿಕ್ಕಿಲ್ಲ. ಹಾಗಾಗಿ ಇವರು ಅಜಾತ ಶತ್ರುಗಳಾಗಿ ಎಲ್ಲರಿಗೂ ಅನೇಕ ಕಾರಣಗಳಿಂದ ಇವರು ಬಹಳಷ್ಟು ಜನರಿಗೆ ಹತ್ತಿರವಾದವರು. ಇವತ್ತು ನಮ್ಮನ್ನು ಅಗಲಿದ್ದಾರೆ. ಅವರಿಗೆ ಭಗವಂತ ಮೃತರ ಕುಟುಂಬಕ್ಕೆ ಈ ದುಃಖವನ್ನು ತಡೆದುಕೊಳ್ಳುವ ಒಂದು ಶಕ್ತಿಯನ್ನು ನೀಡಲಿ ಮತ್ತು ಅವರ ಆತ್ಮಕ್ಕೆ ಶಾಂತಿಯನ್ನು ಕೊಡಲಿ ಅಂತ ಕೇಳ್ಕೊತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.